ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 83ನೆಯ ಪದ್ಯ. ಆ ಪದ್ಯ ಹೀಗಿದೆ. ಬೇಡಿಸುವಪ್ಪುಗಳು ಗೊರೆವಾಲಲ್ಲಯ ಮೆಲ್ಲುಡಿಗಳಿಗೆ ಕೂಡೆ ನಾನೂಡಿದ ಕೆಂದುಗಳಿಗೆ ಬಗೆಗೊಂಡಿನಿ ಸಂತರೆದೂಗುವಂತೆ ಓಲ್ ನಾಡೆ ಪೊದಳದು ನೀಡಿದವರ ಸುಯಿಗಳ ಗಾಳಿಯೊಳಯ್ಯನೊಯ್ಯನಲ್ಲಾಡುವುದಾಯಿತು ತತ್ಸುರತ ಮಂದಿರದುಜ್ವಳ ದೀಪಿಕಾಂಕುರಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಬೇಡಿಸುವ ಅಪ್ಪುಗಳು ಗೊರೆವ ಲಲ್ಲೆಯ ಮೆಲ್ನುಡಿಗಳಿಗೆ ಕೂಡೆ ನಾಣ್ಗೂಡಿದ ಕೆಂದುಗಳಿಗೆ ಬಗೆಗೊಂಡು ಇನಿಸಂ ತಲೆದೂಗುವಂತೆ ಓಲ್ ನಾಡೆ ಪೊದಳ್ದು ನೀಡ್ದು ಅವರ ಸುಯಿಗಳ ಗಾಳಿಯೊಳು ಒಯ್ಯ ನೊಯ್ಯನೆ ಅಲ್ಲಾಡುವುದಾಯಿತು ತತ್ಸುರತ ಮಂದಿರದ ಉಜ್ವಲ ದೀಪಿಕಾಂಕುರಂ. ಅರಿಕೇಸರಿ ಮತ್ತು ದ್ರೌಪದಿಯರ ಸಜ್ಜಮನೆಯಲ್ಲಿ ದೀಪ ಉರಿತಾ ಇತ್ತು. ಯಾಕಂದರೆ ಅದು ಹಿಂದಿನ ಕಾಲ, ಈಗಿನ ಹಾಗೆ ವಿದ್ಯುತ್ತು ಸೌಲಭ್ಯ ಇಲ್ಲದಂತಹ ಸಂದರ್ಭದಲ್ಲಿ ದೀಪಗಳೇ ಎಲ್ಲ ಕಡೆಗೂ ಉರಿತಿದ್ದವು. ಆ ದೀಪದ ಒಂದು ಸಣ್ಣ ದೀಪ ಅಂತ ಇದು. ಆ ದೀಪದ ಕುಡಿ ಅಲ್ಲಾಡ್ತಾ ಇತ್ತಂತೆ. ಹೇಗೆ, ಯಾಕೆ? ಬೇಡಿಸುವ ಅಂದರೆ ಬಯಸುವ, ಅಪ್ಪುಗಳಿಗೆ ಅಪ್ಪಿಕೊಳ್ಳುವುದಕ್ಕೆ ಒರೆವ ಹೇಳುವ, ಲಲ್ಲೆಯ ಮೆಲ್ನುಡಿಗಳಿಗೆ ಅಂದರೆ ಪ್ರಣಯದ ಮಾತುಗಳಿಗೆ, ಮೃದುವಾದ ಮಾತುಗಳಿಗೆ, ಕೂಡೆ ನಾನೂಡಿದ ಕೆಂದುಗಳಿಗೆ, ಹಾಗೆ ಇದು ನಾಚಿಕೆಯ ಮುಲುಗಾಟಕ್ಕೆ, ಕೆಂದುಗಳಿಗೆ ಅಂದರೆ ಮುಲುಗಾಟಕ್ಕೆ ಬಗೆಗೊಂಡು ಇನಿಸಂ ತಲೆದೂಗುವಂತೆ ಓಲು, ಸ್ವಲ್ಪ ತಲೆದೂಗುವ ಹಾಗೆ, ಯಾವುದಕ್ಕೆ? ಬಯಸುವುದಕ್ಕೆ, ಅಪ್ಪಿಗೊಳಿಗೆ, ಅಪ್ಪುವಿಕೆಗೆ, ಹೇಳುವ ಲಲ್ಲೆಯ ಮಾತುಗಳಿಗೆ, ಮೃದು ನುಡಿಗಳಿಗೆ, ಹಾಗೆ ನಾಚಿಕೆಯ ಮುಲುಗಾಟಕ್ಕೆ, ಇವುಗಳಿಗೆಲ್ಲ ಮೆಚ್ಚಿ ಒಂದಿನಿಸು ತಲೆದೂಗುವಂತೆ ಓಲ್, ಸ್ವಲ್ಪ ತಲೆದೂಗುವ ಹಾಗೆ ನಾಡೆ ನೋಡುತ್ತಿರಲು ಪೊದಳ್ದು ನೀಡ್ದು ಮೇಲೆದ್ದು ನೀಳಾಗಿ ಉದ್ದವಾಗಿ ನೀಡ್ದ ಪೊದಳ್ದು ನೀಡಿದ ಅವರ ಅಂದರೆ ಮೇಲಕ್ಕೆದ್ದು ನಿಟ್ಟುಸಿರು ಬಿಟ್ಟ ಅವರ ಮೂಗಿನ ಉಚ್ಛ್ವಾಸಕ್ಕೆ, ಆ ಗಾಳಿಗೆ ಒಯ್ಯನೊಯ್ಯನೆ ಅಲಗಾಡುವ ಹಾಗೆ ಅಲ್ಲಾಡುವುದಾಯಿತು. ಆ ಯಾವುದು ತತ್ಸುರತ ಮಂದಿರದ ಉಜ್ವಲ ದೀಪಿಕಾಂಕುರಂ. ಅದರ ಕಾರಣಕ್ಕಾಗಿ ಆ ಸಜ್ಜಮನೆಯ ದೀಪದ ಬೆಳಕು ಅಥವಾ ದೀಪದ ಕುಡಿ ಸ್ವಲ್ಪ ಅಲ್ಲಾಡುತ್ತಾ ಇತ್ತು ಎನ್ನುವುದು ಪಂಪ ವರ್ಣಿಸ್ತಾನೆ. ಅಂದರೆ ನಾನು ಆವಾಗಲೇ ಹೇಳಿದಾಗೆ ಸಣ್ಣ ಸಣ್ಣ ವಿವರಗಳು ಕೂಡ ಕವಿಗೆ ಮುಖ್ಯವಾಗ್ತವೆ, ಇತಿಹಾಸಗಾರನಿಗೆ ಅವು ಮುಖ್ಯವಾಗುವುದಿಲ್ಲ. ಇತಿಹಾಸಗಾರನಿಗೆ ಘಟಿಸಿದ ಘಟನೆಗಳಲ್ಲಿ ಪ್ರಧಾನವಾದವಷ್ಟೇ ಮುಖ್ಯವಾಗುವುದು, ಅದರ ಒಳವಿವರಗಳು ಮುಖ್ಯವಾಗುವುದಿಲ್ಲ. ಆದರೆ ಕವಿಗೆ ಘಟನೆಯ ಒಳವಿವರಗಳು ಮುಖ್ಯವಾಗ್ತವೆ. ಅದಕ್ಕೆ ನಾನು ಆವಾಗಲೇ ಹೇಳಿದ ಹಾಗೆ ಆ ದ್ರೌಪದಿ ಮತ್ತು ಅರಿಕೇಸರಿಯ ಅಥವಾ ಅರ್ಜುನನ ವಿವಾಹದ ಸಂದರ್ಭದಲ್ಲಿ ಆದ ಸಣ್ಣ ಸಣ್ಣ ವಿವರಗಳನ್ನು ಕೂಡ Pampa ಕೊಡ್ತಾನೆ. ಯಾಕೆ ಇದನ್ನೆಲ್ಲ ಹೇಳಬೇಕಾಗಿಲ್ಲ, ಯಾಕಂದರೆ ಸಜ್ಜೆ ಮನೆಯಲ್ಲಿ ನವದಂಪತಿಗಳಿದ್ದಾರೆ. ನವದಂಪತಿಗಳಿದ್ದಾಗ ಅಲ್ಲಿಯ ದೀಪದ ಕುಡಿ ಸ್ವಲ್ಪ ತಲೆದೂಗ್ತಾ ಇತ್ತು ಅಂತ Pampa ಹೇಳ್ತಾನೆ. ಯಾಕೆ ಅಂತಂದರೆ ಕಾಡುವ, ಅಪ್ಪುಗೊಳ್ಳುವ, ಮತ್ತು ಮೃದುವಾದ ಮಾತುಗಳನ್ನಾಡುವ, ನಾಚಿಕೆಯನ್ನು ಬಿಡಿಸುವ, ಹಾಗೆ ಮುಲುಗಾಡುವ ಈ ವಿಧಾನಕ್ಕೆ ತಲೆದೂಗಿ ಮತ್ತು ಇವರ ನೀಳವಾದ ಉಸಿರಿಗೆ, ಉಸಿರಿನ ಗಾಳಿಗೆ ಅದರ ಜೊತೆಗೆ ಒಟ್ಟೊಟ್ಟಿಗೆ ಅದು ತಲೆದೂಗುತ್ತಾ ಇತ್ತು ಅಂತ ಹೇಳುವಾಗ Pampa ಒಂದು ಈ ಪ್ರಣಯದ ವಿಷಯವನ್ನು ಬಹಳ ಅದು ಒಂದು ರೀತಿಯ ಅಸಹ್ಯವಾಗದ ಹಾಗೆ, ಅದರ ಪರಿಧಿ ಮೀರದ ಹಾಗೆ. ಯಾಕೆಂತಂದರೆ ಈಗ ವರ್ಣನೆ ಮಾಡಬೇಕಾದ್ದು ಕಾವ್ಯದ ನಾಯಕನ ಸಜ್ಜೆ ಮನೆಯ ವರ್ಣನೆ ಇದು. ಅದರ ಮೊದಲ ರಾತ್ರಿಯ ವಿವಾಹ ವಿವರವನ್ನು Pampa ಕೊಡಬೇಕಾದ್ದು. ಅದು ಒಂದು ಇನಿತೂ ಕೂಡ ಅಸಹ್ಯ ಆಗಬಾರ್ದು, ಅದಕ್ಕೊಂದು ಗಾಂಭೀರ್ಯತೆ ಪಡಿಬೇಕು. ಆದರೆ ಕಾವ್ಯದ ಮರ್ಯಾದೆ ಒಳಗೆಯನ್ನು ಮರ್ಯಾದೆಯನ್ನು ಕೂಡ ಬಿಡುವಾಗಿಲ್ಲ. ಯಾಕಂದರೆ ಇವೆಲ್ಲ ಅಷ್ಟಾದಶ ವರ್ಣನೆಗಳಲ್ಲಿ ಇದೂ ಕೂಡ ಮುಖ್ಯವಾದದ್ದು. ಹಾಗೆ Pampa ಈ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಈ ಸಂದರ್ಭವನ್ನು ವರ್ಣಿಸ್ತಾನೆ. ಬಹುಶಃ ಅರಿಕೇಸರಿಯ ಮದುವೆಯನ್ನು ಕೂಡ Pampa ಆ ಮದುವೆಯ ಸಂದರ್ಭದಲ್ಲಿ Pampa ಭಾಗಿಯಾಗಿದ್ದ ಅಂತ ಅನಿಸ್ತದೆ. ಇಲ್ಲದಿದ್ದರೆ ಈ ವಿಷಯ ಪಂಪನಿಗೆ ಇಷ್ಟು ಆಪ್ಯಾಯಮಾನವಾಗಬೇಕಾಗಿಲ್ಲ. ಯಾಕಂದರೆ ಅರಿಕೇಸರಿ ಮತ್ತು Pampa ಇವರಿಬ್ಬರು ಕೂಡ ಸಮಕಾಲೀನರು. ಹಾಗಾಗಿ ಆ ಮದುವೆಯ ಸಂದರ್ಭವನ್ನು ತನ್ನ ಆಸ್ಥಾನದ ತನಗೆ ಸಂತೋಷವಾಗುವ ಹಾಗೆ Pampa ವರ್ಣಿಸಿದ್ದಾನೆ ಅಂತ ನನಗೆ ಅನಿಸ್ತದೆ.